Hey guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಎಲ್ಲರೂ ಹೇಗಿದ್ದೀರ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ಸೊ ಆಲ್ರೆಡಿ ತಮ್ಮನೇಲಿ ನೋಡಿದ್ದೀರಾ. ಸೊ ಡೈರೆಕ್ಟಾಗಿ ನಾನು ಫೇಸ್ ಮಾಡಿದ ಇಶ್ಯೂಸ್ ನಾನು ನಿಮ್ಗೆ ಹೇಳ್ತೀನಿ. ನಾನು ಎರಡು ಪ್ರೆಗ್ನೆಂಟು ಕೂಡ ಗೈಸ್, ನನ್ನ ಪ್ರೆಗ್ನೆನ್ಸಿನ ನಾನು ಕಂಪ್ಲೀಟಾಗಿ ನಾನು ಎಂಜಾಯ್ ಮಾಡಲೇ ಇಲ್ಲ. ಸೊ ತುಂಬಾ ಆಸೆ ಕೊಟ್ಕೊಂಡಿದ್ದೆ. ಸೊ ಪ್ರೆಗ್ನೆನ್ಸಿ ಅಂದರೆ ಅದು ಹಾಗೆ ಹೀಗೆ, ಬೈಕೆ ಹಾಗೆ ತಿನ್ನೋದು, ಹೀಗಿರೋದು, ಸೊ ಆ ಥರ ಫೋಟೋಶೂಟ್ ಮಾಡಿಸ್ಕೊಳ್ಳೋದು, ಹಿಂಗೆ ಮಾಡಿಸ್ಕೋಬೇಕಂತ ತುಂಬಾ ಆಸೆ ಇತ್ತು. ಬಟ್ ಯಾವುದು ಕೂಡ ಆಗಲಿಲ್ಲ, ಕೆಲವೊಂದು ಸಿಚುವೇಶನ್ ಆಗಲಿಲ್ಲ. ಸೊ ಒಂದು ಫಸ್ಟ್ ನನ್ನ ಮಗಳಿಗೂ ಕೂಡ ನಾನು 6 ಮಂತ್ಸಲ್ಲಿ ತುಂಬಾ ಲೈಕ್ ಉಳಿತಾಳ ಇಲ್ವಾ ಅನ್ನೋ ರೀತಿ ನನಗೆ ಸ್ಟಮಕ್ ಪೇನ್ ಬಂದ್ಬಿಟ್ಟಿತ್ತು. ಸೊ ಅಂದರೆ ಲೈಕ್ ಸೊ ಡೈಲಿ ನಾನು ಒಂದು ಹೇಳ್ತೀನಿ, ಅರೇಂಜ್ ಮ್ಯಾರೇಜ್ ಆಗಲಿ ಲವ್ ಮ್ಯಾರೇಜ್ ಆಗಲಿ, ಮದುವೆ ಆದಮೇಲೆ ಒಂದು 3 ಮಂತ್ಸ್ ಅಥವಾ 5 ಮಂತ್ಸ್ ಆದರೂ ನೀವು ಗ್ಯಾಪ್ ಕೊಡಿ. Because ನಾವು ನನ್ನ ತವ್ರ ಮನೆ ಬಿಟ್ಟು ಗಂಡನ ಮನೆಗೆ ಬರ್ತೀವಿ, ಅಡ್ಜಸ್ಟ್ ಆಗಲಿಕ್ಕೆ ಟೈಮ್ ಬೇಕೇ ಬೇಕಾಗುತ್ತೆ. ಸೊ ಹೋಗಿದ ತಕ್ಷಣನೇ ಎಲ್ಲನೂ ನಾವು ಅಡ್ಜಸ್ಟ್ ಆಗೋದಿಲ್ಲ, ರೈಟ್? ಇವಾಗ ನಾನು ಮನೇಲಿ 7 ಗಂಟೆಗೆ ಎದ್ದೊಳ್ತಿದ್ದೆ. ಸೊ ಇಲ್ಲಿ ನಾನು 5:30ಗೆ ಎದ್ದೊಳ್ಬೇಕಂದ್ರೆ ಒಂದು ದಿವಸದಲ್ಲಿ ಆಗೋದಿಲ್ಲ. ಜೋಶಲ್ಲಿ ಒಂದಿನ 2 ದಿನ ಎದ್ದೊಳ್ತೀವಿ, ಬಟ್ ಮೂರನೇ ದಿನ ಆಗೋದಿಲ್ಲ. ಸೊ ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದು ಇಷ್ಟೇ, ಅಡ್ಜಸ್ಟ್ ಆಗಲಿಕ್ಕೆ ಸ್ವಲ್ಪ ಟೈಮ್ ಕೊಡಿ. ಸೊಸೆ ಆದವರು ಅತ್ತೆನ ಅರ್ಥ ಮಾಡ್ಕೋಬೇಕು, ಅತ್ತೆ ಆದವರು ಸೊಸೆನ ಅರ್ಥ ಮಾಡ್ಕೋಬೇಕು. ಸೊ ದಯವಿಟ್ಟು ಟೈಮ್ ಕೊಡಿ, ಅಡ್ಜಸ್ಟ್ ಆಗಲಿ. ಸೊ ಯಾರು don't rush, okay? ಮಕ್ಕಳು ಮಾಡ್ಕೊಡ್ಬೇಕು, ಅದು ಮಾಡ್ಕೊಡ್ಬೇಕು ಅಂತ ಅಟ್ಲೀಸ್ಟ್ ಒಂದು 5 ತಿಂಗಳು 6 ತಿಂಗಳು ಗ್ಯಾಪ್ ಕೊಟ್ಟು ನಿಮ್ಮ ಸುತ್ತಮುತ್ತ ಹೇಗಿದೆ ಅಂದ್ಬಿಟ್ಟು ನೋಡಿ ನಿಮ್ಮ ಫ್ಯೂಚರ್ನ ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ಬಟ್ ಇದು ನನಗಾಗಿರೋ ಅನುಭವ, ನಿಮ್ಗೆ ಯಾರಿಗೂ ಆಗ್ಬಾರ್ದು ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ನನ್ನ ಮಗಳು, ನಾನು ಮದುವೆ ಆಗಿ ಹಿಂದಿನ ದಿನ ಪ್ರೆಗ್ನೆಂಟ್ ಆಗೋದೆ. ಫಸ್ಟು ಮನೆ ಮನೆ ಏನು ಅಂತ ಗೊತ್ತಿಲ್ಲ, ಹೊಸ ಜನ, ಸೊ ಅಪ್ಪ ಅಮ್ಮ ಯಾರು ಸುತ್ತಮುತ್ತ ಇಲ್ಲ. ಸೊ ನನ್ನ ಮಗಳಿಗೆ ತುಂಬಾನೇ ವಾಮಿಟ್ ಆಗ್ತಿತ್ತು ನನಗೆ, ಓಕೆ. ಸೊ ತುಂಬ ವಾಮಿಟ್ ಆದರೂ ಕೂಡ ಯಾರಾದರೂ ಒಂದು ಲೋಟ ನೀರು ಸಹ ನಾನು ಕೊಡಲಿಲ್ಲ, ನಾನು ಓಪನ್ ಆಗಿ ಹೇಳ್ತೀನಿ. ಸೊ ವಾಮಿಟ್ ಆಗಿದೆ ತಗೋವಂಥ ಒಂದು ಲೋಟ ನೀರು ಸಹ ನನಗೆ ಯಾರೂ ಕೊಡಲಿಲ್ಲ. ಸೊ ನಾನೇ ಎತ್ಕೊ ಕುಡಿಬೇಕಾಗಿತ್ತು, ನಾನೆಲ್ಲ ಮಾಡಬೇಕಾಗಿತ್ತು, ನನ್ನ ಕೇರ್ ನಾನೇ ಮಾಡ್ಕೋಬೇಕಾಗಿತ್ತು. ನನ್ನ ಹಸ್ಬೆಂಡ್ ಆದಷ್ಟು ಅವ್ರ ಕೈಲಿ ಎಷ್ಟಾಗುತ್ತೋ ಅಷ್ಟು ನನಗೆ ಹೆಲ್ಪ್ ಮಾಡಿದ್ರು. ಬಟ್ ಅವರು ಕೂಡ ಲೈಕ್ ಇರೋ ಎಲ್ಲರೂ ಕೂಡ ಅಷ್ಟೇ, it's okay ಬಿಡಿ. ಆ್ಯಂಡ್ ಒಂದು 5-6 ಮಂತ್ಸಲ್ಲಿ ಆ್ಯಂಡ್ ನನ್ನ ಮದುವೆಗೋಸ್ಕರಲ್ಲೇ ನಮ್ಮ ಅತ್ತೆ ಲೈಕ್ 3-4 ದಿವಸದಲ್ಲೇ ಅಡುಗೆ ಮನೆ ಜವಾಬ್ದಾರಿ ಕೊಟ್ಬಿಟ್ರು, ಅಡುಗೆ ಮಾಡೋ ಜವಾಬ್ದಾರಿ ಕೊಟ್ಬಿಟ್ರು. ನನಗೆ ಏನು ಅಡುಗೆ ಬರ್ತಾ ಇರಲಿಲ್ಲ ಗೈಸ್, ಪುಳಿಯೋಗರೆ ಚಿತ್ರಾನ್ನ ಬಿಟ್ಟು. ಸೊ ಈಗಲೂ ನೆನಪಿದೆ, ನಾನು ಒಂದು ಪಲಾವ್ ಮಾಡಲಿಕ್ಕೆ 2 ಅವರ್ ತೊಗೊಂಡಿದ್ದೀನಿ. 8:30ಗೆ ಸ್ಟಾರ್ಟ್ ಮಾಡಿದ್ರೆ 10 ಗಂಟೆ ಮುಗಿಸಿದ್ದೀನಿ. ಸೊ ನಾನು ಆ ಥರ ಇದೆ. ಬಟ್ ಈಗ ಎಲ್ಲ ತುಂಬ ರುಚಿಯಾಗಿ ಅಡುಗೆ ಮಾಡ್ತೀನಿ ಅಂತ ಒಳ್ಳೆ ಕಾಂಪ್ಲಿಮೆಂಟ್ಸ್ ಕೊಡ್ತಿದ್ದಾರೆ. ಸೊ ಆ ಥರ ಇತ್ತು. ಸೊ ಅಡುಗೆ ಮಾಡಬೇಕಾಗಿತ್ತು, ಕಲಿತಾ ಇದ್ದೆ. ಆ್ಯಂಡ್ ವಾಮಿಟ್ ಆಗ್ತಿತ್ತು, ವಾಮಿಟ್ ಮಾಡ್ತಿದ್ದು, ಸಿಕ್ಕಾಪಟ್ಟೆ ವಾಮಿಟ್ ಆಗ್ತಿತ್ತು ನನ್ನ ಮಗಳಿಗೆ ನಾನು. ಆಮೇಲೆ ಕ್ಲಿನಿಕ್ ಹೋಗಿ ಮಾಮೂಲಿ ಸೊ ನಡೀತಿತ್ತು. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡಿಕೊಂಡು ಹೇಗೋ ಹೋಗ್ತಿದ್ದೆ. ನನ್ನ ಆಸೆ ಕನಸನ್ನೆಲ್ಲ ಬಚ್ಚಿಟ್ಬಿಟ್ಟು ಓಕೆ ಅಂದ್ಬಿಟ್ಟು ಹೋಗ್ತಿದ್ದೆ. ಸೊ ನನ್ನ ಹಸ್ಬೆಂಡ್ ಕೈಲಾದಷ್ಟು ಅವ್ರು ಮಾಡ್ತಿದ್ರು. ಬಟ್ ಅವ್ರಿಗೂ ಒಂದೊಂದು ಹೆಸರು ಬರ್ತಿತ್ತು. ಓಕೆ, ನಿಮ್ಗೆ ಅರ್ಥ ಆಗುತ್ತೆ ಅಂತ ಅನ್ಕೋತೀನಿ. ಅವ್ರಿಗೂ ಒಂದೊಂದು ಹೆಸರು ಇಡ್ತಾ ಇದ್ರು. It's okay ಅಂದ್ಬಿಟ್ಟು ಜೀವನ ಹೋಗ್ತಿತ್ತು. ಬಟ್ ಒಂದ್ ದಿವಸ ಏನಾಯ್ತು ಅಂದ್ರೆ ಗೈಸು, 6 ತಿಂಗಳಿಗೆ ನನಗೆ ಸಿಕ್ಕಾಪಟ್ಟೆ ಹೊಟ್ಟೆ ನೋವಾಯ್ತು. ಹೇಗಂತಂದ್ರೆ ಸೇಮ್ ಇದೇ ತರ ಶುಕ್ರವಾರ ಮಳೆ ಬರ್ತಿತ್ತು. ನಮ್ಮ ಅತ್ತೆಗೆ ಬೆಳಗ್ಗೆನೆ ಬೇಗ ಎದ್ದು ಪೂಜೆ ಮಾಡಿರ್ಬೇಕು, ಲೈಕ್ ಬಸ್ರಿ ಆದ್ರೂ ಅಷ್ಟೇ, ಏನಾದ್ರೂ ಅಷ್ಟೇ. ಸೊ ಎದ್ನ ಲೈಕ್ ಲಿಮಿಟೆಡ್ ಗೀಸರ್, ಓಕೆ, ಇದು ಓಪನ್ ಆಗಿ ಹೇಳ್ತೀನಿ, ಲಿಮಿಟೆಡ್ ಗೀಸರ್ ಇತ್ತು. ಸೊ ಬಿಡಿ, ಸ್ನಾನ ಮಾಡ್ಕೊಂಡು ಬಂದು ತಲೆಲ್ಲ ಒಣಗಿಸಿ, ಮಳೆ ಬರ್ತಿತ್ತು, ನಾನು ತಲೆ ಜಾಸ್ತಿ ಒಣಗ್ಸಕ್ ಆಗ್ತಾ ಇರ್ಲಿಲ್ಲ, because ಮಳೆ ಇತ್ತಲ್ಲ ಅಂದ್ಬಿಟ್ಟು ಇದ್ದೆ. ಇದ್ದಕ್ಕಿದ್ದಾಗ ಗೊತ್ತಿಲ್ಲ, 7 ಗಂಟೆ 7:30ಗೆ ತಲೆ ಸುತ್ತ ಬಿದ್ದಿದ್ದು ಅಷ್ಟೇ. ಹೋಗಿ ಬೆಡ್ ಮೇಲೆ ಮಲಗಿಸಿದ್ರು. ಅದು ತಲೆ ಸುತ್ತ ಹಿಂಗ್ 6 ತಿಂಗಳು ಬಸ್ರಿ, ನಾನು ಏನಾದ್ರು ಕೆಳಗಡೆ ಬಿದ್ದಿದ್ರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಸೊ ಹೋಗಿ ಸೋಫಾ ಮೇಲೆ ಮಲಗಿಸಿದ್ರು. ಆಮೇಲೆ ಕಣ್ಬಿಟ್ಟಾಗ ನನ್ಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಯ್ತು. ಯಾವ ರೀತಿ ಹೊಟ್ಟೆ ನೋವು ಅಂತಂದ್ರೆ 6 ಮಂತ್ಸ್ಗೆ ಎಲ್ಲೋ ನನ್ಗೆ ಅಬೋರ್ಷನ್ ಆಗೋಗ್ಬಿಡುತ್ತೋ ಏನೋ ಅಂತ ಸಿಕ್ಕಾಪಟ್ಟೆ ಭಯ ಇತ್ತು. ಆ್ಯಂಡ್ ನಿಯರ್ ಬೈ ಹಾಸ್ಪಿಟಲ್ ಕರ್ಕೊಂಡು ಹೋದ್ರು, ಎಲ್ಲ BP check ಮಾಡಿದ್ರು, ಎಲ್ಲ ನಾರ್ಮಲ್ ಇತ್ತು. ಮಗು ಹಾರ್ಟ್ ಬೀಟ್ ಚೆಕ್ ಮಾಡಿದ್ರು, ನಾರ್ಮಲ್ ಇತ್ತು. ಆ್ಯಂಡ್ ಸಾಯಂಕಾಲವರೆಗೂ ಗ್ಲೂಕೋಸ್ ಹಾಕ್ಸಿ ನಾನು ಹಾಗೆ ನಮ್ಮ ಅಮ್ಮನ ಮನೆಗೆ ಹೊಟ್ಟೋದೆ. ಸೊ ಅವತ್ತು ಈಗ ಅನಿಸ್ತಿದೆ, ನನ್ನ ಮಗಳಿಗೆ ಹಿಂಗೆ ಆಯ್ತಲ್ಲ, ಥು, ಅವತ್ತೇ ಏನಾದ್ರು ಅಬೋರ್ಷನ್ ಆಗಿದ್ರೆ ತಲೆನೋವು ಇರ್ತಾ ಇರ್ಲಿಲ್ಲ. ನನ್ನ ಮಗಳು ಹುಟ್ಟಿ ಇದೆಲ್ಲ ಕಣ್ಣಲ್ಲಿ ನೋಡೋಕ್ಕಿಂತ ಅವತ್ತೇ ಏನಾದ್ರು ಅಬೋರ್ಷನ್ ಆಗಿದ್ರೆ ಎಷ್ಟೋ ಬೆಸ್ಟ್ ಅನ್ಸ್ತಿತ್ತು ಅನ್ಸುತ್ತೆ. ಸೊ ಹೋದೆ, ಅಮ್ಮನ ಮನೇಲಿ ಒಂದು 15 ದಿವಸ ಇದ್ದೆ, ಬಂದೆ. ಮತ್ತೆ ಅದೇ ರೂಟೀನ್. ಆ್ಯಂಡ್ ಶ್ರೀಮಂತ ಮಾಡಿದ್ರು, ಕಳ್ಸಿದ್ರು. ನಾನು ದಪ್ಪನೇ ಆಗಿರಲಿಲ್ಲ ಗೈಸ್, ಪ್ರೆಗ್ನೆನ್ಸಿ ಗ್ಲೋನೂ ಇರಲಿಲ್ಲ, ದಪ್ಪನೂ ಆಗಿರಲಿಲ್ಲ. ಹೇಗಿದೆ ಅಂದರೆ ಇವಾಗಾದ್ರು ಓಕೆ ಓಕೆ, ಬಟ್ ಅವಾಗಂತೂ ನೋಡೋಕ್ಕಾಗ್ತಾ ಇರ್ಲಿಲ್ಲ. ನಾನೇ ಅನ್ಸ್ಕೊತಿದ್ದೆ, ಇದೇ ನಾನು ಪ್ರೆಗ್ನೆಂಟ್ ಥರನ ಇದ್ದೀನಿ ಅನ್ಸ್ತು ಫಸ್ಟ್ ಪ್ರೆಗ್ನೆನ್ಸಿಯಲ್ಲಿ. ಸೊ ನಾನು ನಿಜವಾಗ್ಲೂ ಏನು ಎಂಜಾಯ್ ಮಾಡಲಿಲ್ಲ ಗೈಸ್. ಒಂದು ಫೋಟೋಶೂಟ್ ಏನೇನೂ ಇಲ್ಲ, because family issues ಇದೆ. ಇವನ್ ನನ್ನ ವಾರ್ಗಿತಿ ಕೂಡ ಇದ್ದಾಳೆ, ನನ್ನ ಮೈದ್ನ ಹೆಂಡತಿ ಪಾಪ, ಅವಳು ಕೂಡ ಅಷ್ಟೇ, ಏನೇನು ಮಾಡಲಿಲ್ಲ. ಈಗಲೂ ಅನಿಸುತ್ತೆ. ಸೊ it's okay, ಹಣೆ ಬರ ಅಂದ್ಬಿಟ್ಟು ಹೆಂಗೋ ಶ್ರೀಮಂತ ನಮ್ಮ ಯಜಮಾನ್ರು ಮಾಡಿದ್ರು. ಯಾರೇನೇ ಅನ್ಕೊಂಡ್ರು ಹೋಗ್ಲಿ ಅಂತ ನನ್ನ ಶ್ರೀಮಂತ ಮಾತ್ರ ಚೆನ್ನಾಗಿ ಮಾಡಿಕೊಟ್ರು. ಸೊ ಅವಾಗಲೂ ಸಪೋರ್ಟಿವ್ ಆಗಿದ್ರು, ಈಗಲೂ ಸಪೋರ್ಟಿವ್ ಆಗಿದ್ದಾರೆ. ಬಟ್ ಅವಾಗ ಸಪೋರ್ಟಿವ್ ಆಗಿದ್ರು ಕೂಡ ಏನು ಮಾತಾಡೋಕ್ಕಾಗುತ್ತೆ, ಯಾರ ಕಡೆ ಅಂತ ಮಾತಾಡೋಕ್ಕಾಗುತ್ತೆ ಅಲ್ವಾ? ಸೊ ಅವ್ರ ಕೈಲಾದಷ್ಟು ನನ್ನ ಆ ಟೈಮಲ್ಲಿ ಓಕೆ ಓಕೆ ನೋಡಿಕೊಂಡ್ರು. ಸೊ ಅದಾದ್ಮೇಲೆ ನಾನು ಹೋದೆ, ಡೆಲಿವರಿ ಆಯಿತು. ಡೆಲಿವರಿ ಆಗಿದ್ಮೇಲೆ ಹೆಣ್ಮಗು ಅಂತ ಗೊತ್ತಾದ್ಮೇಲೆ ಅವಾಗ ಒಂಥರ ಇತ್ತು. ಸೊ ನನ್ನ ಮಗಳು ಹೆಣ್ಮಗು ಅಂತ ಆದ್ಮೇಲೆ It's okay, ಯಾರಿಗೆ ಇಷ್ಟನೋ ಇಷ್ಟ ಇಲ್ವೋ ಗೊತ್ತಿಲ್ಲ. ನನ್ನ ಮಗಳು ನನ್ನ ಇಷ್ಟ, ನಾನು ಸಾಕೋದು, ನಾನು ಎತ್ತಿರೋದು. ಸೊ ಯಾರಾದರೂ ಏನಾರು ಅಂದ್ಕೊಳ್ಳಿ ಅಂದ್ಬಿಟ್ಟು. ಸೊ ಆ ಡೆಲಿವರಿ ಟೈಮಲ್ಲಿ ಕೂಡ ಅಷ್ಟೇ. ಸೊ ಯಾರು ಡೆಲಿವರಿ ಆದಾದ್ಮೇಲೆ ಹೇಗಿದೆ ಅಂತ ಯಾರು ನನ್ನ ಕೇಳಿಲ್ಲ. ಇವತ್ತವರೆಗೂ ನಾನು ಹೇಳ್ತೀನಿ, ಈಗಲೂ ನಾನು ನೆನ್ಸ್ಕೋತೀನಿ. ಒಂದು ಹೆಣ್ಣನ್ನ ಪ್ರೆಗ್ನೆಂಟ್ ಟೈಮಲ್ಲಿ, ಬಾಣಂತನ ಟೈಮಲ್ಲಿ, ಮಗು ಆದ್ಮೇಲೆ ಯಾರು ಎಷ್ಟು ಕೆಟ್ಟದಾಗಿ ನೆನ್ಸ್ಕೋತಾರೋ ಅವ್ರು ಸಾಯೋವರೆಗೂ ಅದು ನೆನಪಲ್ಲಿ ಇಟ್ಕೊಂಡೇ ಇಟ್ಕೊಂಡಿರ್ತಾರೆ. ಸೊ ನನ್ನ ಮಗು ಡೆಲಿವರಿ ಆದಾಗ ಕೂಡ ಯಾರು ಹೇಗಿದೆ ಅಂತ ನಾನು ಕೇಳಿಲ್ಲ. ಹೆಣ್ಮಗು ಎತ್ತಿದ್ಯಾ, ಹೆಣ್ಣೆತ್ತಿದ್ಯಾ, ಹಂಗಿದೆ ಹಿಂಗಿದೆ ಅಂತಾನೆ ಅಂದರು. ಡೆಲಿವರಿ ಟೈಮ್ ವಾರ್ಡಲ್ಲಿ, ಆಪ್ರೇಷನ್ ವಾರ್ಡಲ್ಲಿ. ಈಗಲೂ ಆ ಪಿಕ್ಚರ್ ನೆನಪಿದೆ. It's okay. So ನನ್ನ ಮಗಳು ಹುಟ್ಟಿದ್ಲು. ಆ್ಯಂಡ್ ನಿಮ್ಗೆ ಆಲ್ರೆಡಿ ಹೇಳಿದ್ದೀನಿ ಏನೆಲ್ಲ ಆಯ್ತು ಅಂದ್ಬಿಟ್ಟು. ಸೊ ನನ್ನ ಮಗಳು ಬಿಟ್ಟೋದ್ಮೇಲೆ ನಾನು ಇನ್ನೊಂದು, ಅದು ನನ್ನ ಮಗಳು ನನಗೆ ನಾರ್ಮಲ್ ಡೆಲಿವರಿನೇ ಆದ್ಲು. ಸೊ ಏನು ಇಶ್ಯೂಸ್ ಇಲ್ಲ, ನಾರ್ಮಲಾಗಿ ನಾರ್ಮಲ್ ಡೆಲಿವರಿ ಆಯಿತು. ಆ್ಯಂಡ್ ನನ್ನ ಮಗಳು ಇದ್ದಿದ್ದು ಋಣ ಅಷ್ಟೇ, 2 ವರ್ಷ ನಮ್ಮ ಜೊತೆ ಇದ್ಲು, ಹೊಟ್ಟೋದ್ಲು ನಮ್ಮ ಬಿಟ್ಟು. ಮತ್ತು ನನ್ನ ಮಗ ಹುಟ್ಟಿದ, ನನ್ನ ಮಗ ಬಂದ. ಪಾಪ ಅವನು ಕೂಡ. ಸೊ ಅವನು ನನ್ನ ಮಗಳು ಬಿಟ್ಟೋಗಿ 2 ತಿಂಗಳಿಗೆ ನಾನು ಕನ್ಸೀವ್ ಆದೆ, 1.5 ತಿಂಗಳು 2 ತಿಂಗಳಿಗೆ. ಸೊ ಖುಷಿ ಆಯಿತು, ಒಂದು ಕಡೆ ಖುಷಿ, ಇನ್ನೊಂದು ಕಡೆ ದುಃಖ, ನನ್ನ ಮಗಳು ಇಲ್ಲ ಅಂತ. ಸೊ ಓಕೆ ಅಂದ್ಬಿಟ್ಟು ಈ ಸೆಕೆಂಡ್ ಪ್ರೆಗ್ನೆಂಟಲ್ಲಿ ಓಕೆ ಮತ್ತೆ ನನ್ನ ಮಗಳು ಹುಡ್ತಾಳೆ ಅನ್ನೋ ಒಂದು ಭರವಸೆ ಇತ್ತು. ಆ್ಯಂಡ್ 2 ತಿಂಗಳಾಯಿತು, ಹೋಗಿ ಚೆಕ್ ಮಾಡ್ಕೊಂಡು ಡಾಕ್ಟರ್ ಹತ್ರ ಹೋದ್ವಿ. ಡಾಕ್ಟರ್ ಹತ್ರ ಹೋಗಿ ಅವ್ರು ಏನು ನೋಡಲಿಲ್ಲ ಗೈಸ್, ಬರೀ ನಾನು ಹೊಟ್ಟೆ ನೋಡಿ ಮಗು ಇದೆ ಗಡ್ಡೆ ಇದೆ ನೋಡ್ಕೊ ಬನ್ನಿ ಅಂದ್ಬಿಟ್ರು. ಇಷ್ಟು ಇದು ನನ್ನ ಮಗಳು ಈ ಥರ ಆಗಿದ್ದಾಳೆ. ಸೊ ಈಗ ಜಸ್ಟ್ ಅವಳ ನೋವಲ್ಲಿ ಬೇಯ್ತಾ ಇದ್ದೀವಿ, ಅಂಥದ್ರಲ್ಲಿ ಇವಳು ಗಡ್ಡೆ ಇದೆ ಅಂದ್ರೆ ನನಗೆ ಯಾರು ತಾನೇ ಸಹಿಸ್ಕೊಂಡಿರ್ತಾರೆ ಅಪ್ಪ. ಸೊ ಅದು ಇನ್ನೂ ನಾನು ಆ ಪಿಕ್ಚರ್ಗೆ ಹೊಟ್ಟೋಗಿದ್ದೀನಿ. ಆಮೇಲೆ ನಮ್ಮ ಹಸ್ಬೆಂಡ್ಗೆ ಹೇಳ್ದೆ, ಆಮೇಲೆ ಹೋಗಿ ಸ್ಕ್ಯಾನ್ ಮಾಡಿಸಿದ್ವಿ. ಸೊ ಒಂದ್ ಕಡೆ ಸಿಸ್ಟ್ ಇದೆ, ಒಂದ್ ಕಡೆ ಗಡ್ಡೆ ಇದೆ. ನಾನು ನಿಮ್ಗೆ ಎಲ್ಲ ಹಾಗೆ ಇಟ್ಟಿದ್ದೀನಿ ಗೈಸ್. ಸೊ ನನ್ನ ಮಗಂದು ನಾನು ನಿಮ್ಗೆ ತೋರಿಸ್ತೀನಿ. ಸೊ ನೋಡಿ, ಇದು ಕಂಪ್ಲೀಟಾಗಿ ಒಂದ್ ಕಡೆ ನೀರಿತ್ತು, ಒಂದ್ ಕಡೆ ಇವನಿದ್ದ. ಸೊ ನೋಡಿ, ನಿಮ್ಗೆ ಕಾಣಿಸ್ತಿದೆ ಅನ್ಸುತ್ತೆ. ಸೊ ಇದು ಸಿಸ್ಟು, ಅಂದ್ರೆ ಲೈಕ್ ನೀರ್ ತುಂಬಿಕೊಂಡಿತ್ತು. ಇನ್ನೊಂದ್ ಕಡೆ ಈ ನನ್ ಮಗ ಇದ್ದ. ಸೊ ನೋಡಿ ನೋಡಿ, ಇದು ದೊಡ್ಡದಾಗಿ ಕಾಣಿಸ್ತಿದ್ಯಲ್ವಾ, ವೇಟ್ ತೋರಿಸ್ತೀನಿ.
ಸೊ ಇದು ದೊಡ್ಡದಾಗಿ ನಿಮ್ಗೆ ಕಾಣಿಸ್ತಿದೆ ಅಲ್ವಾ, ಇದೇ ಸಿಸ್ತು, ನೀರು ತುಂಬಿಕೊಂಡಿತ್ತು. ಇದು ಚಿಕ್ಕ ಜಾಗದಲ್ಲಿ ಇವನಿದ್ದ ಬಿಟ್ಟು. ಸೊ ಇದು ನಿಜವಾಗ್ಲೂ ಹೇಗೆ ಅಂತಂದ್ರೆ, ಏನು ಈ ತರ ಆಗೋಯ್ತು. ಡಾಕ್ಟರ್ ಒಂದು ಫುಲ್ ಕಂಪ್ಲೀಟ್ ಬೆಡ್ ರೆಸ್ಟ್ ಬೇಕು ನಿಮ್ಗೆ ಅಂತ ಹೇಳಿದ್ರು. ಅಂಡ್ ಕಂಪ್ಲೀಟ್ ಆಗಿ ಎಲ್ಲ ಅವನ್ ಇದೆಲ್ಲ ಅವನೇ ಗೈಸ್. ಈ ಬುಕ್ಕು ಇದು ಕಂಪ್ಲೀಟ್ ಆಗಿ ಅವನದೇ. ಸೊ ಮಧ್ಯದಲ್ಲಿ ಹೋಗಿ ನಾವು ನೀರು ಕೂಡ ತಗ್ಸ್ಕೊ ಬಂದ್ವಿ, ಹೊಟ್ಟೆಯಿಂದ ಹೋಗಿ ನೀರು ತಗ್ಸ್ಕೊ ಬಂದ್ವಿ. ಅಂಡ್ ಸರಿ, ಸೆಕೆಂಡು ನನ್ನ ಮಗಳು ಹುಟ್ತಾಳೇನೋ ಬಿಡು ಅಂದ್ಬಿಟ್ಟು ನೋಡ್ರಿ ಡಾಕ್ಟ್ರು ಹೀಗೆ ಹೇಳಿದ್ರು. ಈ ಮಧ್ಯದಲ್ಲಿ ನನ್ನ ಮೈದ್ನ ಕೂಡ ಹುಷಾರಿರ್ಲಿಲ್ಲ, ನನ್ನ ಮೈದ್ನಾಗೂ ಕೂಡ. ಆ್ಯಂಡ್ ಡಾಕ್ಟ್ರು ಹೀಗೆ ಹೇಳ್ಬಿಟ್ರು. ಏನು ನಡೀತಿದೆ ಜೀವನದಲ್ಲಿ ಅಂತ ಗೊತ್ತಾಗ್ಲಿಲ್ಲ. ಒಟ್ಟಿನಲ್ಲಿ ನನ್ನ ಎರಡು ಪ್ರೆಗ್ನೆನ್ಸಿ ಕೂಡ ತುಂಬ ವರ್ಸ್ಟಾಗೇ ಇತ್ತು. ಸೊ ಡಾಕ್ಟ್ರು ಲೈಕ್ ಏನಾದ್ರು ನೀವು ಜಾಸ್ತಿ ಕೆಲಸ ಮಾಡಿದ್ರೆ ಆ ನೀರೇನಾದ್ರು ಲೈಕ್ ಒಡೆದೋದ್ರೆ, ನೀರು ಏನಾದ್ರು ಇದಾದ್ರೆ ಮಗು ನೀರು ಕುಡಿದುತ್ತೆ, ಮಗುಗೆ ತೊಂದರೆ ಆಗುತ್ತೆ ಅಂದ್ರು. ಸೊ ಮಧ್ಯದಲ್ಲಿ ಆಪರೇಷನ್ ಮಾಡ್ಬೋದು, ಮಗುನು ಇಟ್ಟು ಬೇಕಾದ್ರೆ ನಾವು ಆಪರೇಷನ್ ಮಾಡ್ಬೋದು, ಬಟ್ ಗೊತ್ತಿಲ್ಲ ಚಾನ್ಸಸ್, ಅಬಾರ್ಷನ್ ಆಗೋ ಚಾನ್ಸಸ್ ಇದೆ ಅಂತಾನು ಹೇಳಿದ್ರು. ಸೊ ನಾವು ರಿಸ್ಕ್ ತಗೊಳಕ್ ಆಗಿಲ್ಲ, because ಏನೋ ಮಗು ಇಲ್ಲ ಅಂದ್ರೆ ಒಂಥರ, ಬಟ್ ಮಗುನು ಇದೆ ಅಂದ್ಮೇಲೆ ಒಂದ್ ಮಗುನ ಆಲ್ರೆಡಿ ಕಳ್ಕೊಂಡಿದ್ದೀರಿ, ಈ ಮಗುನ ಅಬಾರ್ಷನ್ ಮಾಡಿಸ್ಕೊಂಡು ಆಗದಿರೋ ಕೆಲಸ ಅಂತ ಹೇಳ್ಬಿಟ್ಟು 6 ಮಂತ್ಸ್ಗೆ ಅದು ಜಾಸ್ತಿ ಆಯ್ತು ನೀರು. ಇನ್ನೊಂದು ಸ್ಕ್ಯಾನ್ ಮಾಡಿಸಿದಾಗ ನೀರು ಜಾಸ್ತಿ ಆಗಿದೆ, ನೀರು ತಗ್ಸಿ ಅಂತಂದ್ರು. ಸೊ ಇದಕ್ಕೆ ಹೋಗಿ ಮದರ್ಹುಡ್ ಹಾಸ್ಪಿಟಲ್ಗೆ ಹೋಗ್ಬಿಟ್ಟು ನೀರು ತಗ್ಸಿದ್ರಿ. ಸೊ ಆ ನೀರು ತಗ್ಸ್ದಾಗ ಏನಾಗುತ್ತೆ, ಆ ಗಡ್ಡೆ ಶ್ರಿಂಕ್ ಥರ ಹೀಗಾಗುತ್ತೆ. ಸೊ ನೀರು ತಗ್ಸ್ಬಿಟ್ಟು ತಿರ್ಗಾ ನೆಕ್ಸ್ಟ್ ಕೇಳಿದ್ರಿ, ನೆಕ್ಸ್ಟ್ ಬೇಡ ಡೆಲಿವರಿನೇ ಮಾಡೋಣ ಅಂತ. ಆಮೇಲೆ ಡಾಕ್ಟರ್ ಹೇಳಿದ್ರು ನಾರ್ಮಲ್ ಡೆಲಿವರಿ ಬೇಕಾದ್ರೆ ನಿಮಗೆ ಮಾಡ್ಕೊಡ್ತೀರಿ ಅಂತ ಹೇಳಿದ್ರು. ಬಟ್ ನಾರ್ಮಲ್ ಡೆಲಿವರಿ, ಸೊ ನಾನು ನಾರ್ಮಲ್ ಡೆಲಿವರಿ ಆದ್ಮೇಲೆ ಕೂಡ ನಾನು ಆಪ್ರೇಷನ್ ಮಾಡಿಸ್ಕೋಬೇಕಾಗಿತ್ತು. ಅದು ಒಂದು ತಿಂಗಳು 2 ತಿಂಗಳು ಬಿಟ್ಟು ಬನ್ನಿ ಅಂತ ಅಂದರು. ಬಟ್ ನಾನು ನಾರ್ಮಲ್ ಡೆಲಿವರಿ ಮಾಡಿಕೊಂಡು ಮಗು ಇರುತ್ತೆ ಬಾಣಂತನ ಟೈಮು, ಮತ್ತೆ ನಾನು ಆಪ್ರೇಷನ್ ಅಂತ ಹೋಗೋದು, ಮತ್ತೆ ಅವರು ಲೈಕ್ ಡ್ರಿಪ್ಸ್ ಹಾಕೋದು, ಮೆಡಿಸಿನ್ಸ್ ಎಲ್ಲ ಕೊಡ್ತಾರೆ, ಬೇಡ, ಮತ್ತೆ ಅವನಿಗೆ ಬ್ರೆಸ್ಟ್ ಫೀಡಿಂಗಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು it's okay ಡಾಕ್ಟ್ರೆ, ನಮ್ಮ ಸಿಸರಿಂಗೇ ಮಾಡಬೇಡಿ ಅಂತ ಹೇಳಿದೆ. ಸೊ ಸಿಸರಿಂಗ್ ಮಾಡಿದಾಗ ಸಿಸ್ಟು ಆ ನೀರು ತುಂಬಿಕೊಂಡಿತ್ತಲ್ಲ ಗಡ್ಡೆ, ಅದು ಮತ್ತೆ ಮಗು ಕೂಡ ಸಿಸರಿಂಗಲ್ಲಿ ತೆಗೆದ್ರು. ಆ್ಯಂಡ್ ಹಂಗೆ ಮಾಡಿ ಅಂತ ನಾವು ಹೇಳಿದ್ರಿ, ಡಬಲ್ ಡಬಲ್ ಆಗೋದಿಲ್ಲ ಅಂದ್ಬಿಟ್ಟು ನಾವು ಹೇಳಿದ್ರಿ ಡಾಕ್ಟ್ರಿಗೆ. ಸರಿ ಅಂತ ಡಾಕ್ಟ್ರು ಒಪ್ಕೊಂಡ್ರು. ಅದ್ರಲ್ಲಿ ಕೂಡ ಸ್ಕ್ಯಾನಿಂಗಲ್ಲಿ ನೀರು ತುಂಬ ಕಮ್ಮಿ ಇದೆ ಅಂದ್ಬಿಟ್ಟು ಏನೇನೋ ಪೌಡರ್ ಕೊಟ್ಟರು ಕುಡಿಯೋದಕ್ಕೆ, ನೀರು ತುಂಬಾನೇ ಕಮ್ಮಿ ಇತ್ತು. ಆ್ಯಂಡ್ ಗೈಸ್, ನನಗೆ ಒಂದು 6-7 ಮಂತ್ಸ್ ಆದ್ಮೇಲೆ ಮಗು ಗ್ರೋತ್ ಆಗ್ತಾ ಇರುತ್ತಲ್ಲ, ಎಷ್ಟು ಪ್ರಾಣ ಹೋದಂಗೆ ಆಗ್ತಿತ್ತು ಅಂದರೆ ಸೈಡಲ್ಲೆಲ್ಲ ಲೈಕ್ ತುಂಬ ನೋವು ಬರ್ತಿತ್ತು. ಸೊ ಈ ಕಡೆನೂ ನೋವು ಬರ್ತಿತ್ತು, ಈ ಸೈಡ್ ಇವನು ಒದ್ಲಾಡ್ತಿದ್ದ, ಈ ಕಡೆ ನೋವು ಬರ್ತಿತ್ತು. ಎಷ್ಟು ನೋವು ಅಂದರೆ ಲೈಕ್ ನಾನೇನಾದರೂ ಕೆಳಗಡೆ ಕುತ್ಕೊಂಡು ಎದ್ದೊಳಕ್ ಆಗ್ತಾ ಇರ್ಲಿಲ್ಲ. ಆ್ಯಂಡ್ ಮಲ್ಕೊಂಡು ತುಂಬ ಕೆಲಸ ಮಾಡಿದ್ಮೇಲೆ ಮಲ್ಕೊಂಡು ಎದ್ದೊಳಕ್ ಆಗ್ತಾ ಇರ್ಲಿಲ್ಲ. ಸೊಂಟ ಬ್ಯಾಕ್ ಫುಲ್ಲು ಇಟ್ಕೊಂಡ್ಬಿಡೋದು, ಒಂದು 10 ನಿಮಿಷ ನಡೆಯೋಕ್ಕೆ ಆಗ್ತಾ ಇರ್ಲಿಲ್ಲ. ತುಂಬ ಅಂದರೆ ತುಂಬ ಸಫರ್ ಮಾಡಿಬಿಟ್ಟಿದ್ದೀನಿ ಗೈಸ್, ನಿಜವಾಗ್ಲೂ ತುಂಬ ಸಫರ್ ಮಾಡಿದ್ದೀನಿ. ನಾನು ತುಂಬ ಆಸೆ ಇಟ್ಕೊಂಡಿದ್ದೆ ನನ್ನ ಪ್ರೆಗ್ನೆನ್ಸಿ ಟೈಮ್ ಈ ಥರ ಫೋಟೋಶೂಟ್ ಮಾಡಿಸ್ಕೋಬೇಕು, ಹಾಗಿರಬೇಕು ಹೀಗಿರಬೇಕು ಅಂತ. ಬಟ್ ಯಾವುದೂ ಆಗಲಿಲ್ಲ, ಯಾವುದು ಕೂಡ ಆಗಲಿಲ್ಲ. ಪರವಾಗಿಲ್ಲ. ಸೊ ಏನು ಮಾಡೋದು, ನಾವು ಕೇಳ್ಕೊಬಂದಿರಬೇಕು ಅಲ್ವಾ. ಸೊ ಅದನ್ನ ಬಿಟ್ಬಿಟ್ಟೆ. ಆ್ಯಂಡ್ ಇವಂದು ಆಮೇಲೆ ಹಿಂಗೆ ಟೆಸ್ಟಸ್ ಎಲ್ಲ ಮಾಡ್ತಿದ್ರು. ನೀರು ಕೂಡ ಒಂದು ಕಡೆ ನೀರು ಜಾಸ್ತಿ ಇದೆ, ಇನ್ನೊಂದು ಕಡೆ ಮಗು ಇದರಲ್ಲಿ ನೀರು ಕಮ್ಮಿ ಆಗಿ ಹೋಗಿದೆ, ನೀರು ಚೆನ್ನಾಗಿ ಕುಡೀರಿ ಅಂತಾರೆ. ಈ ಕಡೆ ನೀರು ಜಾಸ್ತಿ ತುಂಬ್ತಿದೆ, ಆ ನೀರು ನಾನು ಸ್ವಲ್ಪ ಜಾಸ್ತಿ ಫುಡ್ ತಿಂದ್ರು ಕೂಡ ಅದು ನೋವು ಬಂದ್ಬಿಡ್ತಿತ್ತು. ಗಡ್ಡೆ ತುಂಬಾನೇ ಇಟ್ಕೊಳ್ಳೋದು ಜಾಸ್ತಿ, ಅಕ್ಷಿ ಅಂತ ಸೀನ್ ಕೂಡ ಮಾಡೋಕ್ಕಾಗ್ತಾ ಇರ್ಲಿಲ್ಲ, ಹಂಗೆ ಇಟ್ಕೊಬಿಡ್ತಿತ್ತು. ಆ್ಯಂಡ್ ಇವನ್ ನಾನು ಸುಸು ಮಾಡೋಕೆ ಹೋದಾಗೂ ಕೂಡ ಅಷ್ಟೇ ಪ್ರಾಣ ಹೋಗ್ತಿತ್ತು ಗೈಸ್. ತುಂಬ ಅಂದರೆ ತುಂಬ ಪೇನ್ ಸಫರ್ ಮಾಡಿಬಿಟ್ಟಿದ್ದೀನಿ. ಸೊ ನನ್ನ ಮಗಳು ಇಲ್ಲ ಅಂತ ಒಂದು ಕಡೆ, ಇವನು ಒಂದು ಕಡೆ, ಗಡ್ಡೆ ಒಂದು ಕಡೆ, ಫ್ಯಾಮಿಲಿ ಡಿಪ್ರೆಷನ್, ಒಬ್ರೊಬ್ರು ಒಂದೊಂದು ಥರ ಮಾತಾಡ್ತಿದ್ರು ಆ ಟೈಮಲ್ಲಿ, ಅದೊಂದು ಕಡೆ. ಗೊತ್ತಿಲ್ಲ ನಾನು ಹೇಗೆ, ನಾನು ನಿಜವಾಗ್ಲೂ ನಿಮ್ಮ ಕಮೆಂಟ್ಸ್ ಎಲ್ಲ ಇವಾಗ ನೋಡ್ತಿದ್ರೆ ನಾನು ಒಂದ್ಸಲ ಹೌದಲ್ಲ ನಾನು ಹೇಗೆ ಈ ಸಿಚುವೇಶನಿಂದ ಆಚೆ ಬಂದೆ ಅನಿಸ್ತುತ್ತೆ. ಸೊ ಎಲ್ಲ ನಾನು ಆ ಟೈಮಲ್ಲಿ ನಾನು ಗಣೇಶ ಪೂಜೆ ಮಾಡ್ತಿದ್ದೆ ಗೈಸ್. ನಾನು ಗಣೇಶನ್ ತುಂಬಾನೇ ಪೂಜೆ ಮಾಡ್ತಿದ್ದೆ ಆ ಟೈಮಲ್ಲಿ. ಗೊತ್ತಿಲ್ಲ ದೇವರೇ ನನಗೆ ಒಂದು ಗಟ್ಟಿತನ ಕೊಟ್ರೇನೋ ಗೊತ್ತಿಲ್ಲ, ಆ ಟೈಮಲ್ಲಿ ತುಂಬ ಅಂದರೆ ತುಂಬಾನೇ ಸಫರ್ ಮಾಡಿಬಿಟ್ಟಿದ್ದೀನಿ. ಸೊ ನೀವು ಕೇಳಿದ್ರಿ ನನ್ನ ಪ್ರೆಗ್ನೆನ್ಸಿ ಬಗ್ಗೆ, ನನ್ನ ಪ್ರೆಗ್ನೆನ್ಸಿ ಈ ಥರ ಇದಾಗಿತ್ತು. ಸೊ ನನ್ನ ಪ್ರೆಗ್ನೆನ್ಸಿ ನಾನು ಎರಡು ಕೂಡ ನಾನು ಎಂಜಾಯ್ ಮಾಡಲೂ ಇಲ್ಲ. ಸೊ ಒಂದು ಏನಾದ್ರು ಒಂದು ನೆನಪಲ್ಲಿ ಇಟ್ಕೊಳ್ಳೋದಂದ್ರೆ ನನ್ನ ಮಕ್ಕಳು ಹುಟ್ಟಿರೋದು ಅಷ್ಟೇ ಬಿಟ್ಟರೆ ಇನ್ಯಾವ ನಾನು ಏನೂ ಎಂಜಾಯ್ ಮಾಡಿಲ್ಲ guys. But second one compare ಮಾಡಿದ್ರೆ ನನ್ನ ಮಗನಿಗೆ ನನ್ನ ಹಸ್ಬೆಂಡ್ ಚೆನ್ನಾಗಿ ನೋಡ್ಕೊಂಡ್ರು. ಅಂದರೆ ಲೈಕ್ ಯಾವ ಥರ ಅಂದರೆ ನಾನು ಏನಾದ್ರು ಬೇಕು ಅಂದರೆ ತೊಗೊಬಂದು ಕೊಡೋರು, ಹೊರಗಡೆ ಕರ್ಕೊಂಡು ಹೋಗ್ತಿದ್ರು, ಕೊಡಿಸ್ತಾ ಇದ್ರು, ಮಾಡ್ತಿದ್ರು. ಬಟ್ ಮಗು ಕಳ್ಕೊಂಡಿದ್ನಲ್ಲ, ಸೊ ಫಸ್ಟಷ್ಟು ಏನು ಇವ್ರಿಗೂ ಕೂಡ ನನಗೆ ಇರಲಿಲ್ಲ. ಬಟ್ ಇರೋದೇ ನಮ್ಮ ಯಜಮಾನರು ನನ್ನ ಚೆನ್ನಾಗಿ ನೋಡಿಕೊಂಡ್ರು. ಆ್ಯಂಡ್ ಇದು ನನ್ನ ಪ್ರೆಗ್ನೆನ್ಸಿ. ಆ್ಯಂಡ್ ಬ್ಲಡ್ ಟೆಸ್ಟಲ್ಲೆಲ್ಲ ನಾರ್ಮಲ್ ಇತ್ತು, ಸಿಸ್ಟ್ ಇತ್ತು. ಆ್ಯಂಡ್ ಇದು ನನ್ನ ಮಗ ಹುಟ್ಟಿದ್ದು, ಪೂರ್ತಿ ಅದರದ್ದೇ ಡೀಟೇಲ್ಸ್ ಇದೆ. ಅವನದು ಎಲ್ಲ ಟೆಸ್ಟ್ ಮಾಡಿಸ್ಬಿಟ್ಟಿದ್ವಿ ಗೈಸ್. ಒಂದು ಆಮೇಲೆ ಗಡ್ಡೆದು ಆ ನೀರು ತೆಗೆದ್ರು ಕೂಡ ಟೆಸ್ಟ್ ಕಳಿಸಿದ್ರು. ಸೊ ನೋಡಬೇಕು ಇದು ಏನಾದ್ರು ಕ್ಯಾನ್ಸರ ಇಲ್ವಾ ಅಂತ ಆ ನೀರು ಬೇರೆ ಟೆಸ್ಟ್ ಕಳಿಸ್ತೀನಿ ಅಂದ್ರೆ ಆ ರಿಪೋರ್ಟ್ ಬರೋವರೆಗೂ ಜೀವ ಎಷ್ಟು ಕೈಯಲ್ಲಿ ತಂದ ಎಷ್ಟು ಮುಕ್ಕೋಟಿ ದೇವ್ರು ಬೇಡ್ಕೊಬಿಟ್ಟಿದ್ದೀನಿ ಗೈಸ್. ಆಮೇಲೆ ಸದ್ಯಕ್ಕೆ ಏನೂ ಇಲ್ಲ, ಜಸ್ಟ್ ಇದು ನಾನ್ ಕ್ಯಾನ್ಸರ್ ಅಂತ ಹೇಳಿದ್ರು. ಯಪ್ಪ, ಒಂದ ಎರಡ ನನ್ನ ಜೀವನದಲ್ಲಿ ಸೊ ಅದಕ್ಕೆ ಈಗಲೂ ನಮ್ಮ ಜೀವನ ಅಷ್ಟು ಆಗೋಗಿದೆ ಅಂತ ಈಗ್ಲೂ ಭಯ ಭಯನೇ ಗೈಸ್, ಈಗ್ಲೂ ಭಯನೇ. ಸೊ ಏನಾರು ಆಗಿದ್ರೆ, ಏನಾರು ಹೋದ್ರು ಏನೋ ಗೊತ್ತಿಲ್ಲ. ಸೊ ಇದೆಲ್ಲ ಸ್ಕ್ಯಾನಿಂಗ್ದು. ಸೊ ಇದೆಲ್ಲ ಸ್ಕ್ಯಾನಿಂಗ್ ರಿಪೋರ್ಟ್ ಬಿಟ್ಟುದೆ ಇದು. ಆ್ಯಂಡ್ ಫಸ್ಟ್ ನನ್ನ ಮಗಳಿಗೆ ನಾನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ನಾರ್ಮಲ್ ಡೆಲಿವರಿ ಆಯಿತು. ಬಟ್ ಸೆಕೆಂಡ್ ಒನ್ ನಾನು ಹೇಳಿದ್ನಲ್ಲ, ಬಬ್ಲಿ ಆ ಥರ ಆಗಿರೋದ್ರಿಂದ ಸೆಕೆಂಡ್ ಒನ್ ನಾವು ರಿಸ್ಕ್ ತೊಗೊಳೋದು ಬೇಡ ಅಂದ್ಬಿಟ್ಟು ನಾವು ಕಂಪ್ಲೀಟಾಗಿ ಪ್ರೈವೇಟಲ್ಲೇ ತೋರಿಸಿದ್ದು. ಆ್ಯಂಡ್ ಕ್ಲೌಡ್ ನೈನ್ಗೆ ಗೈಸ್ ವಿತ್ ಪ್ಯಾಕೇಜ್ ನಮ್ಮದು 1,50,000 ಆಯಿತು ಗೈಸ್ ಬಿಟ್ಟುಗೆ. ನನ್ನ ಮಗನಿಗೆ ಜಾಸ್ತಿನೇ ಆಯಿತು. ಆ್ಯಂಡ್ ಇವಾಗ ವ್ಯಾಕ್ಸಿನೇಷನ್ ಬೇರೆ ಹಾಕಿಸ್ತಾ ಇದ್ದೀವಿ. ಸೊ ಇಲ್ಲ, ಒಂದು ಪೆಟ್ಟಿನಿಂದ ಜೀವನ ಪೂರ್ತಿ ಭಯ ಪಡ್ಕೋಬೇಕು, ಆ ಥರ ಆಗೋಗಿದೆ. It's okay, ನನ್ನ ಪ್ರೆಗ್ನೆನ್ಸಿ ಈ ಥರ ಇತ್ತು. ಸೊ ಏನು ಹೇಳೋದು, ಅಷ್ಟು ಏನು ಚೆನ್ನಾಗಿರ್ಲಿಲ್ಲ. ಆ್ಯಂಡ್ ನಿಮಗೆ ಒಂದು ಕಿವಿ ಮಾತು ಹೇಳ್ತೀನಿ, ದಯವಿಟ್ಟು ನಾನು ಅನುಭವದಿಂದ ನಾನು ನಿಮ್ಗೆ ಒಂದು ಹೇಳ್ತೀನಿ, ದಯವಿಟ್ಟು ನಿಮ್ಮ ಪ್ರೆಗ್ನೆನ್ಸಿನ ನೀವು ಎಂಜಾಯ್ ಮಾಡಿ. ಯಾರು ಏನಾದರೂ ಅಂದ್ಕೊಳ್ಳಿ, ಅವ್ರು ಹಂಗೆ ಅನ್ಕೋತಾರೆ, ಇವ್ರು ಹಿಂಗೆ ಅನ್ಕೋತಾರೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಚೆನ್ನಾಗಿ ಊಟ ಮಾಡಿ, ಆರೋಗ್ಯವಾಗಿರ್ರಿ. ಆ್ಯಂಡು ಡಾಕ್ಟ್ರು ಏನೇನು ಹೇಳಿದ್ರು ತರಕಾರಿ, ಹಣ್ಣು ಎಲ್ಲ ತಿಂದು ಚೆನ್ನಾಗಿ ಖುಷಿ ಖುಷಿಯಾಗಿ ಆರಾಮಾಗಿರಿ. ಮತ್ತೆ ಅದು ಬರೋದಿಲ್ಲ ನಿಮಗೆ. ಫಸ್ಟ್ pregnancy is best ಅಂತ ಹೇಳ್ತಾರೆ. ಸೊ ಚೆನ್ನಾಗಿ ಆರೋಗ್ಯವಾಗಿರ್ರಿ. ಯಾರ ಬಗ್ಗೆ ನೀವು ತಲೆ ಕೆಡಿಸ್ಕೊಂಡ್ರೆ ತಲೆ ಕೆಡಿಸ್ತಾನೆ ಇರ್ತಾನೆ. ಆ್ಯಂಡ್ ಇವಾಗ ಈ 5 ವರ್ಷ, ನೆಕ್ಸ್ಟು ಈ 5 ವರ್ಷ ಬಿಟ್ಟು ನೆಕ್ಸ್ಟ್ ನೀವು ಯೋಚನೆ ಮಾಡಿತ್ತು, ನಾನು ಯಾಕೆ ಆ ಥರ ಮಾಡ್ತಿದ್ದೆ, ನಾನು ಯಾಕೆ ಆ ಥರ ತಲೆ ಕೆಡಿಸ್ಕೋತಿದ್ದೆ, ನಾನು ಹಂಗಿರ್ಬೇಕಾಯ್ತು ಹಿಂಗಿರ್ಬೇಕಾಯ್ತು ಅನ್ಸೋದು ಬೇಡ ನಂತರ. ಸೊ ಎಂಜಾಯ್ ಮಾಡಿ, ಧೈರ್ಯದಿಂದ ಇರ್ರಿ. ಯಾವಾಗ ನಿಮ್ಗೆ ತಪ್ಪಿರೋದಿಲ್ಲ, ಯಾಕೆ ಬೇರೆಯವ್ರಿಗೆ ಹೆದರ್ಕೋಬೇಕು? ಸೊ ಖುಷಿ ಖುಷಿಯಾಗಿ ಆರಾಮಾಗಿರಿ. ಆ್ಯಂಡ್ ಇದ್ರಲ್ಲಿ ಮಧ್ಯದಲ್ಲಿ ನನಗೊಂದು ಕಮೆಂಟ್ ಬಂದಿತ್ತು, ಅಂಬಿಕಾ ಅಮ್ಮು ಅಂತ ಅವ್ರು ಮಾಡಿದ್ರು ಕಮೆಂಟ್. ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಸೊ ಅಕ್ಕ ಬಬ್ಲಿ ನನ್ನ ಅಕ್ಕ, ನಿನ್ನ ಮಗಳ ನನ್ನ ಮಗಳ ರೂಪದಲ್ಲಿ ನಾನು ನೋಡ್ತಿದ್ದೀನಿ ಅಕ್ಕ, ಧೈರ್ಯವಾಗಿರ್ರಿ, ಒಳ್ಳೇದಾಗುತ್ತೆ. ಆ್ಯಂಡ್ ನಾವು ಕೂಡ ನನ್ನ ಮಗಳಿಗೆ ಬಬ್ಲಿ ಅಂತ ಕೂಗ್ತಾ ಇದೀವಿ ಅಂತ ಹೇಳಿದ್ರು. ಸೊ ಈ ಕಮೆಂಟ್ ನೋಡಿ ತುಂಬಾನೇ ಗೊತ್ತಿಲ್ಲ, ಖುಷಿ ಆಯಿತು ಒಂದು ಕಡೆ, ಹಾಗೆ ಒಂದು ಸ್ವಲ್ಪ ಫೀಲ್ ಆಯಿತು. ಸೊ ಇವರೇ ಅಂತೆಲ್ಲ ತುಂಬ ಜನ ಹೇಳಿದರು, ನಾವು ನಿಮ್ಮ ಜೊತೆ ಇದ್ದೀರಿ, ಧೈರ್ಯವಾಗಿರಿ ಅಂತ ತುಂಬ ಜನ ಹೇಳಿದ್ದಾರೆ. ಅವರೆಲ್ರಿಗೂ ತುಂಬ ತುಂಬಾ thank you. And ಏನು ಹೇಳಬೇಕು ಗೊತ್ತಿಲ್ಲ, ನಾನು ಮನಸಾರಿಂದ thank you thank you ಅಂತ ಹೇಳ್ತೀನಿ. ಆ್ಯಂಡ್ ನನ್ನ ಪ್ರೆಗ್ನೆನ್ಸಿ ನೋಡಿದ್ರಲ್ಲ, ಗ್ರೇಟ್ ಪ್ರೆಗ್ನೆನ್ಸಿ ಏನೂ ಅಲ್ಲ, ಇಷ್ಟೇ ನನ್ನ ಪ್ರೆಗ್ನೆನ್ಸಿ ರೂಟೀನ್. ನಾನು ಏನು ಎಂಜಾಯ್ ಮಾಡಿಲ್ಲ ಗೈಸ್, ನಂತರ ನೀವು ಆಗೋಕ್ಕೆ ಹೋಗ್ಬೇಡಿ, ಪ್ಲೀಸ್ ಎಂಜಾಯ್. ಸೊ ಚೆನ್ನಾಗಿ ಊಟ ಮಾಡಿ, ಫೋಟೋಶೂಟ್ ಮಾಡಿಸ್ಕೊಳ್ಳಿ. ನಿಮ್ಗೆ ಗೊತ್ತಿರುತ್ತಲ್ಲ ನಿಮ್ಮ ಫಿನಾನ್ಷಿಯಲ್ ಹೇಗಿದೆ ಅಂತ, ಅದ್ರ ತಕ್ಕಂತೆ ಹ್ಯಾಪಿಯಾಗಿರಿ, ಖುಷಿಯಾಗಿರಿ ಅಂತ ಹೇಳ್ತಾ ಹೋಪ್ ನಮ್ಮ ವ್ಲಾಗ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you, bye.